Hi guys, welcome back to our channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಮ್ಮ ಮನೇಲಿ ತೆಂಗಿನಕಾಯಿ ಅನ್ನೋದು ಇದ್ವು, ಸೋಡಾಕಿದ್ವಿ. ಅದರಿಂದ ಏನು ಮಾಡೋಣ ಅಂತ ಅಂದರೆ, ಈ ಚಳಿಗೆ ಹಾಲಿರಲಿಲ್ಲ ನಮ್ಮ ಮನೇಲಿ, ಖಾಲಿ ಆಗಿದ್ವು. ಅದಕ್ಕೋಸ್ಕರ ಕಾಯಿಂದ ಹಾಲು ಕಾಫಿ, ಅಂದರೆ ಕಾಯಿ ಕಾಫಿನ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಫಸ್ಟು ಕಾಯಿ ತೊಗೊಂಡು ಕಾಯಿನ ಚಿಕ್ಕದಾಗಿ ಹಚ್ಕೊಂಡು ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ನುಣ್ಣಗೆ ರುಬ್ಕೋಬೇಕು. ಆಮೇಲೆ ಈ ಥರ ಜಲ್ದಿ ಸೋಸೋದು ಅಂತ ಇರುತ್ತಲ್ಲ, ಕಾಫಿ ಸೋಸೋದು, ಆ ಥರ ಸ್ಟೀಲಿಂದ್ರಲ್ಲಿ. ಇಲ್ಲ ನಿಮಗೆ ಅನುಕೂಲ ಆ ಥರ ಇಲ್ಲ ಅಂತಂದರೆ ಬಟ್ಟೆ ಅಲ್ಲಿ ಕಾಟನ್ ಬಟ್ಟೆಯಲ್ಲಿ ಹಾಕ್ಕೊಂಬಿಟ್ಟು ಹಿಂಡ್ಕೊಂಡ್ರು ಅದರಿಂದ ತುಂಬಾ ಚೆನ್ನಾಗಿರುವಂತಹ ಮಂದಗಿರೋ ಹಾಲು. ಎಷ್ಟು ಮಂದ ಇದೆ ನೋಡಿ, ನಾನು ನಿಮಗೆ ಕನ್ಸಿಸ್ಟೆನ್ಸಿ ತೋರಿಸ್ತಾ ಇದ್ದೀನಿ. ಎಷ್ಟು ಮಂದ ಇದೆ, ತುಂಬಾ ಮಂದಾಗಿದ್ದಾವೆ. ಆ ಥರ ನಾವು ಪ್ರಿಪೇರ್ ಮಾಡ್ಕೋಬೇಕು. ಸೊ ನನಗೆ ಏನಿಲ್ಲ ಅಂತ ಅಂದರೂ ಆ ಗ್ಲಾಸ್ ತುಂಬ ಸಿಕ್ಕಿದ್ವು. ಇದಕ್ಕೆ ಮೇ ಬಿ ಒಂದು ಫೈವ್ ಟು ಸಿಕ್ಸ್ ಮೆಂಬರ್ಸ್ಗೆ ಇದರಿಂದ ಕಾಫಿ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಆಗಿನ ಕಾಲದಲ್ಲಿ ಹಾಲು ಸಿಗಲಿಲ್ಲ ಅಂತ ಅಂದರೆ ಈ ಥರ ಮಾಡೋದು. ಹಾಗೆ ಈ ಕಡುಬು, ಕಡುಬುಗೆ ತಿರ್ಗಾ ಏನಾದ್ರು ಫಂಕ್ಷನಲ್ಲಿ ಹೋಳಿಗೆದೆಲ್ಲ ಮಾಡ್ತಾರಲ್ಲ, ಆಗ ಕಾಯಿ ಏನಾದ್ರು ಮಿಕ್ಕಿದರೆ ಈ ಥರ ಕಾಯಿ ಕಾಫಿ ಮಾಡ್ಕೊಂಡು ಈವ್ನಿಂಗ್ ಟೈಮಲ್ಲಿ ಕುಡಿದ್ರೆ ತುಂಬಾ ಟೇಸ್ಟಿಯಾಗಿರೋದು. ನೋಡಿ, ನನಗೆ ಹಾಲು ಅನ್ನೋದು ಒಂದು ಗ್ಲಾಸ್ ತುಂಬ ಸಿಕ್ಕಿದೆ. ಮೊದಲಿಗೆ ನಾವು ಸ್ಟವ್ ಅಂಟಿಸ್ಕೊಂಡು ಅದಕ್ಕೆ ಟೂ ಕಪ್ ಫಸ್ಟ್ ವಾಟರ್ ಹಾಕ್ಕೋಬೇಕು. ನೋಡ್ಕೋಬೇಕು ಫಸ್ಟು ಮಂದಗಿದೆಯಾ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ನಾನಿಲ್ಲಿ ಫೋರ್ ಕಪ್ಸಷ್ಟು ಕಾಫಿನ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಒಂದು ಗ್ಲಾಸಷ್ಟು ಸಕ್ಕರೆನ ಹಾಕ್ಬಿಟ್ಟು ಫೋರ್ ಟೇಬಲ್ ಸ್ಪೂನಷ್ಟು ಕಾಫಿ ಪೌಡರ್, ನಮ್ಮ ಮನೇಲಿ ಬ್ರೂ ಕಾಫಿ ಪೌಡರ್ನ ಯೂಸ್ ಮಾಡ್ತೀವಿ. ಸೊ ಬ್ರೂ ಕಾಫಿ ಪೌಡರ್ನ ಹಾಕಿಸ್ಬಿಟ್ಟು ಚೆನ್ನಾಗಿ ಮಲಸಬೇಕು. ಲಾಸ್ಟಿಗೆ ಹಾಲನ್ನ ಆ್ಯಡ್ ಮಾಡಬೇಕು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಒಂದು ಕುದಿ ಬಂದಿದ ತಕ್ಷಣ ಅದನ್ನು ಇಳಿಸಿ ಮಾಗೊಯ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಮೂಲು ಕಾಫಿಗಿಂತ ಈ ಕಾಫಿ ತುಂಬಾ ರುಚಿಯಾಗಿರುತ್ತೆ. ನನಗೆ ಕಾಯಿ ತುರಿ ಹಾಕ್ಕೊಂಡು ಕುಡಿಯೋದಂದ್ರೆ ತುಂಬ ಇಷ್ಟ. ಅದಕ್ಕೋಸ್ಕರ ಕಾಯಿ ತುರಿ ಹಾಕ್ಕೊಂಡು ನೋಡಿ ಕಾಫಿ ಮಿಕ್ಸ್ ಮಾಡಿಕೊಂಡು ಕುಡಿತೀನಿ. ತುಂಬಾ ಟೇಸ್ಟಿಯಾಗಿದೆ. ಒಂದು ಸಲ ನೀವು ಟ್ರೈ ಮಾಡಿ. ಮನೇಲಿ ಹಾಲಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.